Welcome to News Insights Digital.
ಜ್ಯೋತಿ ಸ್ವರೂಪ ಭಗವಾನ್ ಆದಿ ಈ ತಿಮಿರ ರಾಶಿ ಹರಿದು ಜ್ಯೋತಿ ಸ್ವರೂಪ ಭಗವಾನ್, ಜ್ಯೋತಿ ಸ್ವರೂಪ ಪ್ರಾಸಾದ ಕುಟಿಗಳಲ್ಲಿ ಗಣಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಮತ್ತು ವೃತ್ತಿಪರ ಸಂಘದ ಸಾಧಕರ ಅಭಿನಂದನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿದಂತಹ ಆತ್ಮೀಯ ಸ್ನೇಹಿತರು, ಮಾಜಿ ಮೇಯರ್ ಅಂತ ಸನ್ಮಾನ್ಯ ಬಿ ಆರ್ ರಮೇಶ್ ಅವರೇ, ಮಾಜಿ ಮತ್ತು ಎಂ ಎಲ್ ಸಿ ಅಂತ ಎಂ ಎಲ್ ಸಿಗಳಂತ ಸನ್ಮಾನ್ಯ ರಾಮೋಜಿ ಗೌಡ್ರೆ, ಸನ್ಮಾನ್ಯ ಚಿಕ್ಕ ಮುನಿಯಪ್ಪರವರೇ, ಸನ್ಮಾನ್ಯ ಎಚ್ ಬಸವರಾಜ್ ಅವರು, ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು ಬಸವರಾಜ್ ಅವರೇ, ಜೆ ಪಿ ನಗರ ಕ್ಲಬ್ನ ಕಾರ್ಯದರ್ಶಿಯಾದ ಸನ್ಮಾನ್ಯ ಶ್ರೀಧರ್ ಅವರೇ, ಹನುಮಂತ ಹನುಮಂತಯ್ಯ ಅವರೇ, ಸಾಧಕರಾದಂಥ ಸನ್ಮಾನ್ಯ ವೆಂಕಟೇಶ್ ಅವರೇ, ರಾಜ್ ಕೃಷ್ಣಮೂರ್ತಿ ಅವರೇ, ಶಿವನ ಶಿವನಪುರ ರಮೇಶ್ ಅವರೇ, ಶ್ರೀನಿವಾಸ್ರವರೇ, ಮನೋಜ್ ಕುಮಾರ್ ಅವರೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಆ ಜನಾಂಗದ ಎಲ್ಲ ಪ ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರು ಸೇರಿಕೊಂಡು ಈ ಸಮಾಜದಲ್ಲಿ ಸಾಧಕರು ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ ಇದೆ. ಇಡೀ ಸಮಾಜ ಗುರುತಿಸುತ್ತೆ, ಆದರೆ ಸಮುದಾಯ ಒಂದ್ಸರಿ ಗುರುತಿಸಲ್ಲ. ಆದ್ರೂ ಈ ಸಮುದಾಯದವರು ಯಾಕೆಂದರೆ ಒಳ್ಳೊಳ್ಳೆ ಸಾಧಕರಿದ್ದಾರೆ. ನಾನು ಮೂರ್ನಾಲ್ಕು ಸಾಧಕರು ನನಗೆ ಭಾಳ ಭಾಳ ಆತ್ಮೀಯರು. ಸಾಮಾನ್ಯ ಕೆ ವೆಂಕಟೇ ನಮ್ಮ ವೆಂಕಟೇಶ್ ಅವರು, ಲತಾ ವೆಂಕಟೇಶ್ ಅಂತಲೇ ಅವ್ರನ್ನ ನಾವು ಕರೆಯೋದು. ಅವರು ಶ್ರೀಮತಿಯವರು ಕೂಡ ಕಾರ್ಪೊರೇಟರ್ ಆಗಿದ್ದರು. ಸಹಕಾರಿ ರತ್ನ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅನೇಕರಿಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ನಾರಾಯಣ ಸ್ವಾಮಿಯವರು ಮತ್ತು ರವಿಯವರವರು ಮತ್ತು ವೆಂಕಟೇಶ್ ಅವರು. ನಿಜವಾಗ್ಲೂ ಕೂಡ ಈ ಸನ್ಮಾನಕ್ಕೆ ಅವರು ಅರ್ಹರಾಗಿದ್ದಾರೆ. ಅವರು ಕೂಡ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ ಕೃಷ್ಣಮೂರ್ತಿಯವರು ಇಡೀ ಎಲ್ಲ ರಾಜ್ಯಕ್ಕೆ ಒಂದು ಫೇಮಸ್ ಅವರು. ನಾನೊಂದ್ಸರಿ ಬರ್ತ್ಡೇ ಕರೆದ್ರು, ವಿಶ್ವ ಕನ್ನಡಿಗ ಪ್ರಶಸ್ತಿ ಕೂಡ ಬಂದಿದೆ. ಅವ್ರ ಮನೆಗೆ ಹೋದಾಗ ಇಡೀ ವಿಶ್ವದ ಹೆಸರಾಂತ.
ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನನಗೆ ಸಹಕಾರ ರತ್ನ ಅಂತ ಹೇಳಿ ಲಭಿಸಿದೆ. ಸಹಕಾರ ರತ್ನ ಏನಂದ್ರೆ, ನಮಗಾಗಿ ನೀವು, ನಿಮಗಾಗಿ ನಾವು. ಈ ಒಂದು ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದಂತ ನುಡಿ ಇದು. ಈ ಸಹಕಾರ ಕ್ಷೇತ್ರಕ್ಕೆ ದಾರಿ ಮಾಡಿಕೊಟ್ಟಂತ ಡಿ ಹನುಮಂತಯ್ಯವರು, ಇದರಿಗೆ ದಾರಿ ತೋರಿಸಿ ಆಶೀರ್ವಾದ ಮಾಡಿದಂಥವರು ನಮ್ಮ ಮಂಜಣ್ಣವರು, ಇತರೆ ಎಲ್ಲ ನಮ್ಮ ಮುಖಂಡರುಗಳು, ಸಾಧಕರು ಎಲ್ಲ ರೀತಿ ಜನಾಂಗದ ಬಗ್ಗೆ ಮಾತಾಡಿದ್ದಾರೆ. ಎಲ್ಲ ನಾಯಕರು ಕೂಡ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಹಾಗಾಗಿ ನಾನು ಮತ್ತೆ ಏನಾದರೂ ಮಾತಾಡೋದಕ್ಕೆ ಹೋಗೋದಿಲ್ಲ. ನನಗೆ ಈ ವೇದಿಕೆಯ ಮೇಲೆ ಗೌರವ ಸೂಚಿಸಿದಂತ ರಾಜ್ಯ ಸರ್ಕಾರ ತಿಗಳ ನೌಕರರ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಾಗರಿಕ ವೇದಿಕೆಯಿಂದ ನನಗೆ ಈ ಆಶೀರ್ವಾದ ನೀಡಿದ್ದಾರೆ. ಮತ್ತು ನಮ್ಮ ಜನಾಂಗದ ಯಾವುದೇ ಒಂದು ಕಾರ್ಯಕ್ರಮಗಳು ಅಥವಾ ಏಳಿಗೆಗಾಗಿ ನಾನು ಸದಾ ಮುಡುಪಿ ಇರುತ್ತೇನೆ ಅಂತ ಈ ಸಮಯದಲ್ಲಿ ನಾನು ವಾದ ನನ್ನ ಆತ್ಮೀಯವಾದಂತಹ ಮಾತನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು, ಸಂಘ ಸಂಸ್ಥೆಗಳು ನವೀಕರಣ ಆಗಬೇಕಾಗಿದೆ. ಮತ್ತು ಸಹಕಾರ ಕ್ಷೇತ್ರದಲ್ಲಿ ಏನು ಒಂದು ನಾಣ್ಣುಡಿ ಇದೆ, ನಮಗಾಗಿ ನೀವು, ನಿಮಗಾಗಿ ನಾವು ಅಂತ ಸಹಕಾರ ಸಹಕಾರಿಗಳು ಯಾವ ರೀತಿ ಜನರಿಗೆ ಒಂದು ಸಹಕಾರ ನೀಡ್ತಾರೆ, ಆ ಮುಖೇನ ಎಲ್ಲ ನಮ್ಮ ಜನಾಂಗದ ಮುಖಂಡರು ಸೇರಿ ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗದವ್ರಿಗೆ ಒಳ್ಳೇದು ಮಾಡ್ತಾರೆ ಅಂತೇಳಿ ನಾನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಕ್ರಮ ತಿಗಳರ ಸರ್ಕಾರಿ ನೌಕರರ ಒಂದು ಸಂಘದಿಂದ ಹಾಗೂ J P Nagar culture association ವತಿಯಿಂದ ಕೆಲವು ರಂಗಗಳಲ್ಲಿ, ಕೆಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರತಕ್ಕಂಥ ತಿಗಳ ಜನಾಂಗದ ತಿಗಳ ಜನಾಂಗದ ನಾನಿರ್ಬೋದು ವೆಂಕಟೇಶ್, ನಾನು ಸಹಕಾರ ಕ್ಷೇತ್ರದಿಂದ ಒಂದು ಸಹಕಾರ ರತ್ನ ಸರ್ಕಾರದಿಂದ ದೊರೆತಿದೆ. ಹಾಗೆ ಕೃಷ್ಣಮೂರ್ತಿಯವರಿಗೆ ವಿಶ್ವ ವಿಶ್ವಮಾನವ ಪುರಸ್ಕೃತ ಒಂದು ಸಹಕಾರ ದೊರೆತಿದೆ. ಮತ್ತು ರಮೇಶ್ ಅವರಿಗೆ ವ್ಯವಸಾಯ ಅಗ್ರಿಕಲ್ಚರ್ ವತಿಯಿಂದ ಸರ್ಕ ರಾಜ್ಯ ಸರ್ಕಾರದ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಾಗಿದ್ದಾರೆ. ಮತ್ತೋರ್ವ ದೇಹದಾರ್ಢ್ಯ ಬಾಡಿ ಬಿಲ್ಡರ್ ಒಂದು ಕಾರ್ಯಕ್ರಮದಲ್ಲಿ ಭಾರತ ಶ್ರೇಷ್ಠ ಎಂಬ ಒಂದು ಬಿರುದನ್ನು ಪಡೆದಿದ್ದಾರೆ. ಈ ಎಲ್ಲ ನಮ್ಮ ಸಾಧಕರನ್ನು ಕರೆಸಿ ನಮ್ಮ ಜನಾಂಗದವರು ಹಾಗೂ ಇತರೆ ಎಲ್ಲ ಬಂಧು ಬಳಗದವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹಾಗೂ ನಮ್ಮ ಸಂಸ್ಥೆಗಳ ಅಧ್ಯಕ್ಷರಾದಂಥ ಎಲ್ ಎ ಮಂಜುನಾಥಣ್ಣವರು ಹಾಗೂ ಒಕ್ಕಲಿಗ ಸಮುದಾಯದ ಮಾಜಿ ಅಧ್ಯಕ್ಷರಾದಂಥ ಹನುಮಂತೆಯವರು, ನಮ್ಮ ಜನಾಂಗದ ಮುಖ್ಯಸ್ಥರಾದಂಥ ರಮೇಶ್ ಅವರು, ಬಸವರಾಜ್ ಅವರು, ಗುಣಶೇಖರ್ ಅವರು, ಇವರೆಲ್ಲ ಬಂದು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ಜನಾಂಗಕ್ಕೆ ಹಿತನುಡಿಗಳನ್ನು ತಿಳಿಸಿರ್ತಾರೆ. ಅವ್ರಿಗೂ ಕೂಡ ಈ ಮುಖೇನ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಬಂದು ಸುತ್ತಮುತ್ತಲಿನ ಜನಾಂಗದ ಗ್ರಾಮಗಳಿಂದ ಜನಾಂಗದ ಮುಖಂಡರು ಬಂದು ನಮಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ಈ ಮುಖೇನ ನಾನು ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.